ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಹೊಸ ವರ್ಷದ ದಿನ, ಹೊಸ ಆಸೆಗಳ, ಹೊಸ ಭರವಸೆಗಳ ದಿನ. ಅಂಥದೊಂದು ದಿನದಂದು ಬೆಂಗಳೂರು ನಗರದ ಒಂದು ಮೂಲೆಯಲ್ಲಿರುವ ಒಂದು ಬಡ ಕುಟುಂಬದ ಮನೆಯಲ್ಲಿ ಸಂತೋಷದ ಕೂಗುಗಳು ಮೊಳಗಿದವು. ಮನೆಯ ಏಕೈಕ ಮಗಳು ಅಂಬಿಕಾ. ಅಂಬಿಕಾ ತನ್ನ ಹುಟ್ಟುಹಬ್ಬವನ್ನು ಆಚರಿಸುತ್ತಿದ್ದಳು. ಆದರೆ ಅಂಬಿಕಾಳ ಹುಟ್ಟುಹಬ್ಬಕ್ಕೆ ಯಾವುದೇ ದುಬಾರಿ ಗಿಫ್ಟ್ಗಳು ಇರಲಿಲ್ಲ. ಬದಲಾಗಿ ಅವಳ ತಾಯಿ ಅವಳಿಗೆ ಒಂದು ಸಣ್ಣ ಮಣ್ಣಿನ ಮಡಕೆಯಲ್ಲಿ ನೆಟ್ಟಿದ ಒಂದು ಚಿಕ್ಕ ಗಿಡವನ್ನು ಉಡುಗೊರೆಯಾಗಿ ನೀಡಿದರು. ಅಂಬಿಕಾ ಆರಂಭದಲ್ಲಿ ನಿರಾಸೆಯಿಂದ ಕುಗ್ಗಿದಳು. ತನ್ನ ಗೆಳೆಯರು ಹೊಸ ಬಟ್ಟೆಗಳು, ಆಭರಣಗಳು ಮತ್ತು ಇತರ ದುಬಾರಿ ಉಡುಗೊರೆಗಳನ್ನು ಪಡೆದಾಗ ತನಗೆ ಮಾತ್ರ ಸಣ್ಣ ಗಿಡವೇಕೆ ಎಂದು ಅವಳು ಆಶ್ಚರ್ಯಚಕಿತಳಾದಳು. ಅವಳ ಕಣ್ಣುಗಳು ನೀರಾಗಿದ್ದವು. ಅವಳ ತಾಯಿ ಅದನ್ನು ಗಮನಿಸಿ ಅವಳನ್ನು ತಬ್ಬಿಕೊಂಡು, ಅಂಬಿಕಾ, ಈ ಗಿಡವು ನಮ್ಮ ಜೀವನದಂತೆ. ಅದನ್ನು ನಾವು ಪ್ರೀತಿಯಿಂದ ಬೆಳೆಸಿದರೆ ಅದು ನಮಗೆ ಸಂತೋಷವನ್ನು ನೀಡುತ್ತದೆ. ಅದರಂತೆ ನಮ್ಮ ಜೀವನದಲ್ಲಿ ನಾವು ಸಂತೋಷವಾಗಿರಲು ನಾವು ನಮ್ಮ ಜೀವನವನ್ನು ಪ್ರೀತಿಯಿಂದ ಬೆಳೆಸಬೇಕು ಎಂದು ವಿವರಿಸಿದರು. ಅಂಬಿಕಾ ತನ್ನ ತಾಯಿಯ ಮಾತುಗಳನ್ನು ಗಮನಿಸಿದಳು. ಆರಂಭದಲ್ಲಿ ಅವಳು ಗಿಡವನ್ನು ನಿರ್ಲಕ್ಷಿಸಿದಳು. ಅವಳು ತನ್ನ ಗೆಳೆಯರೊಂದಿಗೆ ಆಟವಾಡಲು ಹೋಗುತ್ತಿದ್ದಳು, ಟಿವಿ ನೋಡುತ್ತಿದ್ದಳು ಮತ್ತು ಗಿಡವನ್ನು ಮರೆತುಬಿಟ್ಟಿದ್ದಳು. ಒಂದು ದಿನ ಅವಳ ತಾಯಿ ಗಿಡವನ್ನು ನೋಡಿದಾಗ ಅದು ಒಣಗುತ್ತಿರುವುದನ್ನು ಕಂಡು ಬೇಸರಗೊಂಡರು. ಅವರು ಅಂಬಿಕಾಳನ್ನು ಕರೆದು, ಅಂಬಿಕಾ, ನೀನು ಈ ಗಿಡವನ್ನು ನೋಡಿಕೊಳ್ಳುವುದನ್ನು ಮರೆತುಬಿಟ್ಟಿರುವೆ. ಈ ಗಿಡವು ನಮ್ಮಂತೆಯೇ. ನಾವು ಅದಕ್ಕೆ ನೀರನ್ನು ಕೊಡದಿದ್ದರೆ ಅದು ಒಣಗಿ ಹೋಗುತ್ತದೆ. ನಮ್ಮ ಜೀವನವು ಹಾಗೆಯೇ. ನಾವು ಅದನ್ನು ಗಮನಿಸದಿದ್ದರೆ ಅದು ಯಶಸ್ವಿಯಾಗುವುದಿಲ್ಲ ಎಂದು ಹೇಳಿದರು. ಅಂಬಿಕಾಗೆ ತನ್ನ ತಾಯಿಯ ಮಾತುಗಳು ತಟ್ಟಿದವು. ಅವಳು ತಪ್ಪನ್ನು ಒಪ್ಪಿಕೊಂಡು ಪ್ರತಿದಿನ ಗಿಡಕ್ಕೆ ನೀರು ಹಾಕಲು ಪ್ರಾರಂಭಿಸಿದಳು. ಅವಳು ಗಿಡದ ಬಳಿ ಕುಳಿತು ಅದರೊಂದಿಗೆ ಮಾತನಾಡುತ್ತಿದ್ದಳು. ಕೆಲವೇ ದಿನಗಳಲ್ಲಿ ಗಿಡವು ಚಿಗುರಿ ಹಸಿರು ಎಲೆಗಳನ್ನು ಬಿಡಲು ಆರಂಭಿಸಿತು. ಅಂಬಿಕಾ ತನ್ನ ಗಿಡವು ಬೆಳೆಯುತ್ತಿರುವುದನ್ನು ನೋಡಿ ಸಂತೋಷಪಟ್ಟಳು. ಅವಳು ಗಿಡವನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಳು.
ಒಂದು ದಿನ ಅಂಬಿಕಾಳ ತಂದೆಗೆ ಕೆಲಸದಲ್ಲಿ ತೊಂದರೆ ಎದುರಾಯಿತು. ಅವರು ಬೇಸರಗೊಂಡು ಮನೆಗೆ ಬಂದರು. ಅಂಬಿಕಾ ತನ್ನ ತಂದೆಯ ಬಳಿಗೆ ಹೋಗಿ ತನ್ನ ಗಿಡವನ್ನು ತೋರಿಸಿದಳು. ತಂದೆ, ನೋಡಿ ನನ್ನ ಗಿಡ ಎಷ್ಟು ಚೆನ್ನಾಗಿ ಬೆಳೆದಿದೆ ಎಂದು ಹೇಳಿದಳು. ತಂದೆ ಈ ಗಿಡವನ್ನು ನೋಡಿ ಸಂತೋಷಪಟ್ಟರು. ಅವರು ಅಂಬಿಕಾಗೆ ಹೇಳಿದರು, ಅಂಬಿಕಾ, ನೀನು ಈ ಗಿಡವನ್ನು ಹೇಗೆ ಪ್ರೀತಿಯಿಂದ ಬೆಳೆಸುತ್ತಿದ್ದೀಯೋ ಹಾಗೆಯೇ ನಾನು ನನ್ನ ಕೆಲಸವನ್ನು ಪ್ರೀತಿಯಿಂದ ಮಾಡುತ್ತೇನೆ. ನಾನು ಖಂಡಿತವಾಗಿಯೂ ಯಶಸ್ವಿಯಾಗುತ್ತೇನೆ ಎಂದು ಹೇಳುತ್ತಾರೆ. ಅದಾದ ಕೆಲವು ತಿಂಗಳುಗಳ ನಂತರ ಅಂಬಿಕಾಳ ತಂದೆ ತನ್ನ ಕೆಲಸದಲ್ಲಿ ಯಶಸ್ವಿಯಾದರು. ಅವರು ಮನೆಗೆ ಹೊಸ ವಸ್ತುಗಳನ್ನು ತಂದುಕೊಟ್ಟರು. ಅವರು ಅಂಬಿಕಾಗೆ ಸುಂದರವಾದ ಬಟ್ಟೆಗಳು, ಆಭರಣಗಳು ತಂದುಕೊಟ್ಟರು. ಆದರೆ ಅಂಬಿಕಾಗೆ ಅವುಗಳಿಗಿಂತಲೂ ಹೆಚ್ಚು ಸಂತೋಷವನ್ನು ತಂದಿದ್ದು ತನ್ನ ಗಿಡವು ಬೆಳೆದಿದ್ದನ್ನು ನೋಡಿದಾಗ ಮತ್ತು ತನ್ನ ತಂದೆಯ ಮುಖದಲ್ಲಿ ಸಂತೋಷವನ್ನು ತಂದಾಗ. ಅಂದು ಅಂಬಿಕಾಗೆ ಅರ್ಥವಾಯಿತು, ದುಬಾರಿ ಗಿಫ್ಟ್ಗಳಿಗಿಂತಲೂ ಪ್ರೀತಿ ಮತ್ತು ಪರಿಶ್ರಮ ನಿಜವಾದ ಉಡುಗೊರೆ ಎಂದು ಅಂಬಿಕಾಗೆ ಅರ್ಥವಾಯಿತು. ಅಂಬಿಕಾ ತನ್ನ ಗಿಡವನ್ನು ಹೇಗೆ ಬೆಳೆಸಿದಳೋ ಹಾಗೆಯೇ ಅವಳು ತನ್ನ ಜೀವನವನ್ನು ಬೆಳೆಸಲು ಪ್ರಾರಂಭಿಸಿದಳು. ಅವಳು ಶ್ರದ್ಧೆಯಿಂದ ಅಭ್ಯಾಸ ಮಾಡುತ್ತಿದ್ದಳು. ತನ್ನ ತಂದೆ ತಾಯಿಯ ಮಾತುಗಳನ್ನು ಗಮನಿಸುತ್ತಿದ್ದಳು ಮತ್ತು ಯಾವಾಗಲೂ ಸಂತೋಷವಾಗಿರುವುದಕ್ಕೆ ಪ್ರಯತ್ನಿಸುತ್ತಿದ್ದಳು. ಹೀಗೆ ಅಂಬಿಕಾ ಜೀವನವು ಅವಳ ಗಿಡದಂತೆಯೇ ಬೆಳೆಯಿತು. ಅವಳು ಒಳ್ಳೆಯ ವಿದ್ಯಾರ್ಥಿಯಾಗಿ, ಒಳ್ಳೆಯ ಮಗಳಾಗಿ ಮತ್ತು ಒಳ್ಳೆಯ ಮನುಷ್ಯನಾಗಿ ಬೆಳೆದಳು. ಈ ಕಥೆಯು ನಮಗೆ ಹಲವಾರು ಪ್ರಮುಖ ಸಂದೇಶಗಳನ್ನು ನೀಡುತ್ತದೆ. ಮೊದಲನೆಯದು ಪ್ರೀತಿಯ ಶಕ್ತಿ. ಅಂಬಿಕಾ ತನ್ನ ಗಿಡವನ್ನು ಪ್ರೀತಿಯಿಂದ ಬೆಳೆಸಿದಾಗ ಅದು ಹೇಗೆ ಬೆಳೆಯಿತು ಎಂಬುದನ್ನು ನೋಡಬಹುದು. ಇದರಿಂದ ನಮಗೆ ಪ್ರೀತಿಯಿಂದ ನಾವು ಯಾವುದನ್ನೇ ಮಾಡಿದರೂ ಅದು ಯಶಸ್ವಿಯಾಗುತ್ತೆ ಎಂಬುದು ಅರ್ಥವಾಗುತ್ತದೆ. ಎರಡನೆಯದು ಕಾಳಜಿಯ ಮಹತ್ವ. ಅಂಬಿಕಾ ತನ್ನ ಗಿಡವನ್ನು ನೋಡಿಕೊಳ್ಳುವುದನ್ನು ಮರೆತಾಗ ಅದು ಒಣಗಿಹೋಯಿತು. ಇದರಿಂದ ನಮಗೆ ನಾವು ನಮ್ಮ ಕೆಲಸ, ಸಂಬಂಧಗಳು ಮತ್ತು ಜೀವನದ ಇತರ ಅಂಶಗಳನ್ನು ಕಾಳಜಿಯಿಂದ ನೋಡಿಕೊಳ್ಳಬೇಕು ಎಂಬುದು ಅರ್ಥವಾಗುತ್ತದೆ. ಮೂರನೆಯದು, ಸಂತೋಷವು ವಸ್ತುಗಳಲ್ಲಿ ಇರುವುದಿಲ್ಲ. ಅಂಬಿಕಾಗೆ ದುಬಾರಿ ಉಡುಗೊರೆಗಳು ಸಿಕ್ಕರೂ ಅವಳು ಸಂತೋಷವಾಗಿರಲಿಲ್ಲ. ಆದರೆ ತನ್ನ ಗಿಡವು ಬೆಳೆದಾಗ ಮತ್ತು ತನ್ನ ತಂದೆ ಸಂತೋಷವಾಗಿದ್ದನ್ನು ನೋಡಿದಾಗ ಅವಳು ತುಂಬ ಸಂತೋಷವಾಗಿದ್ದಳು. ಇದರಿಂದ ನಮಗೆ ಸಂತೋಷವು ವಸ್ತುಗಳಲ್ಲಿ ಅಲ್ಲ, ಬದಲಾಗಿ ಪ್ರೀತಿ, ಕಾಳಜಿ ಮತ್ತು ಸಂಬಂಧಗಳಲ್ಲಿ ಇರುತ್ತದೆ ಎಂಬುದು ಅರ್ಥವಾಗುತ್ತದೆ. ನಾಲ್ಕನೆಯದು ಶ್ರದ್ಧೆ ಮತ್ತು ಪರಿಶ್ರಮ. ಅಂಬಿಕಾ ತನ್ನ ಗಿಡವನ್ನು ಬೆಳೆಸಲು ಶ್ರದ್ಧೆ ಮತ್ತು ಪರಿಶ್ರಮ ವಹಿಸಿದಳು. ಇದರಿಂದ ನಮಗೆ ನಮ್ಮ ಗುರಿಗಳನ್ನು ಸಾಧಿಸಲು ಶ್ರದ್ಧೆ ಮತ್ತು ಪರಿಶ್ರಮ ಅಗತ್ಯ ಎಂಬುದು ಅರ್ಥವಾಗುತ್ತದೆ. ಐದನೆಯದು ಸಮಸ್ಯೆಗಳನ್ನು ಎದುರಿಸುವ ರೀತಿ. ಅಂಬಿಕಾ ತನ್ನ ತಂದೆಗೆ ಕೆಲಸದಲ್ಲಿ ತೊಂದರೆ ಎದುರಾದಾಗ ಅವರು ನಿರಾಸೆಗೊಳ್ಳದೆ ಅದನ್ನು ಸವಾಲಾಗಿ ಸ್ವೀಕರಿಸಿ ಯಶಸ್ವಿಯಾದರು. ಇದರಿಂದ ನಮಗೆ ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಎದುರಿಸುವ ರೀತಿಯನ್ನು ಕಲಿಸುತ್ತದೆ. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷದಲ್ಲಿ ಅಂಬಿಕಾನಂತೆ ನಾವೆಲ್ಲರೂ ನಮ್ಮ ಜೀವನವನ್ನು ಪ್ರೀತಿಯಿಂದ ಬೆಳೆಸೋಣ. ನಮ್ಮ ಸುತ್ತಲಿನವರನ್ನು ಪ್ರೀತಿಸೋಣ, ಕಾಳಜಿ ವಹಿಸೋಣ ಮತ್ತು ಸದಾ ಸಕಾರಾತ್ಮಕವಾಗಿ ಇರೋಣ. ಈ ಕಥೆಯ ಸಂದೇಶವನ್ನು ನೆನಪಿಟ್ಟುಕೊಂಡು ನಮ್ಮ ಜೀವನದಲ್ಲಿ ಹೊಸ ಆಸೆಗಳು ಮತ್ತು ಭರವಸೆಗಳನ್ನು ಬಿತ್ತೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ನಮ್ಮ ಇಂದಿನ ಮೈಥಾಲಜಿ ಸ್ಟೋರೀಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.